SANDALWOOD Duniya plus YouTube channel ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ವಿಶಿಷ್ಟವಾದ ವಿಭಿನ್ನವಾದ ಪ್ರಯತ್ನದ ಸಿನಿಮಾ ಅವತಾರ್ ಪುರುಷ್ 2. ಅವತಾರ್ ಪುರುಷ 2 ಸಿನಿಮಾದಿಂದ ನಿರ್ಮಾಪಕರಿಗೆ ಜಬರ್ದಸ್ತಾದ ಲಾಭ ಬಂದಿದೆ ಅಂತ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಫಿಷಿಯಲ್ ಆಗಿ ಪೋಸ್ಟ್ ಮಾಡಿದ್ದಾರೆ. ಅವತಾರ ಪುರುಷ 2 ಸಿನಿಮಾದ ಪ್ರೊಡ್ಯೂಸರ್ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಸ್ಯಾಟಲೈಟ್ ರೈಟ್ಸ್ ಹಕ್ಕುಗಳು ದಾಖಲೆಯ ಮೊತ್ತಕ್ಕೆ ಮಾರಾಟವಾಗಿದೆ ಅಂತೆ. ಅವತಾರ ಪುರುಷ 2 ಸಿನಿಮಾದ digital rights, Hindi dubbing rights ಹಾಗೂ ಎಲ್ಲ ಹಕ್ಕುಗಳು ಸೇರಿ ಎಷ್ಟು ಕೋಟಿ ಲಾಭವನ್ನು ಪಡೆದಿದ್ದಾರೆ ಎಂಬ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಸಿನಿಮಾದ ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನ್ ರವರು ಬಹಿರಂಗ ಪಡಿಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ವಿಶಿಷ್ಟವಾದ ವಿಭಿನ್ನವಾದ ನಟ ಶರಣ್ ಹಾಗೂ ಸ್ಯಾಂಡಲ್ವುಡ್ನ ಗಾರ್ಜಿಯಸ್ ಬ್ಯೂಟಿ ಅಶಿಕಾ ರಂಗನಾಥ್ ರವರ ಕಾಂಬಿನೇಷನಲ್ಲಿ ಮೂಡಿ ಬಂದಿರುವ ಅವತಾರ ಪುರುಷ 2 ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಕಮಾಲ್ ಮಾಡುತ್ತದೆ. ಇದೀಗ ದಿನದಿಂದ ದಿನೇ ಲೋಕಸಭಾ ಚುನಾವಣೆಯ ರಂಗು ಅಖಾಡ ಕಾವೇರುತ್ತದೆ. ಇದರ ನಡುವೆ IPLನಾದ ಜಬರ್ದಸ್ತಾದ ರಸದೌತಣವಿದೆ. ಸೂಪರ್ ಸ್ಟಾರ್ ಸಿನಿಮಾಗಳು ಥಿಯೇಟರ್ಗೆ ಲಗ್ಗೆನೆ ಇಡಲು ಹಿಂದೆ ಮುಂದೆ ನೋಡುತ್ತದೆ. ಕೆಲವರು ಈ ಸಮಯದಲ್ಲಿ ರಿಲೀಸ್ ಮಾಡುವ ಸಾಹಸ ಮಾಡಿದರು. ಈ ಪ್ರಯತ್ನದಲ್ಲಿ ಸಿಹಿಗಿಂತ ಕಹಿ ಸಿಕ್ಕಿದ್ದ ಹೆಚ್ಚು. ಇದೇ ಟೈಮ್ನಲ್ಲಿ ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನ್ ರವರು ಧೈರ್ಯವನ್ನ ಮಾಡಿ ಅವತಾರ ಪುರುಷ 2 ಸಿನಿಮಾವನ್ನು ರಿಲೀಸ್ ಮಾಡಿದ್ದಾರೆ. ಮಿಶ್ರ ಪ್ರತಿಕ್ರಿಯೆಯ ನಡುವೆ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡುತ್ತದೆ. ಜಬರ್ದಸ್ತಾದ ಬ್ಲಾಕ್ ಬಸ್ಟರ್ ಸಕ್ಸಸ್ ಆಗಿತ್ತು ಅವತಾರ ಪುರುಷ ಪಾರ್ಟ್ 1. ಸೀಕ್ವೆನ್ಸ್ ಮೇಲೆ ಸಾಕಷ್ಟು ಕೌತುಕವನ್ನು ನಿರ್ದೇಶಕರು ಕಟ್ಟಿಕೊಟ್ಟಿದರು. ಶರಣ್, ಅಶಿಕಾ ರಂಗನಾಥ್, ಶ್ರೀನಗರ್ ಕಿಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ ಈ ಸಿನಿಮಾಗೆ ಮೆಚ್ಚುಗೆಯಂತೂ ವ್ಯಕ್ತವಾಗಿತ್ತು. ಥಿಯೇಟರ್ನಲ್ಲಿ ಹೇಳಿಕೊಳ್ಳುವಂತಹ ರೆಸ್ಪಾನ್ಸ್ ಸಿಗಲಿಲ್ಲ. IPL ಅಬ್ಬರದಿಂದ ಮಂಕಾಗಿತ್ತು ಅವತಾರ ಪುರುಷ 2 ಸಿನಿಮಾ. ಅವತಾರ ಪುರುಷ ಪಾರ್ಟ್ 1ಗೆ ಜಬರ್ದಸ್ತಾದ ರೆಸ್ಪಾನ್ಸ್ ಸಿಕ್ಕಿ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿತ್ತು. ತದನಂತರ OTT ಪ್ಲಾಟ್ಫಾರ್ಮ್ನಲ್ಲೂ ಜಬರ್ದಸ್ತಾದ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಅವತಾರ ಪುರುಷ ಪಾರ್ಟ್ 2 ಸಿನಿಮಾದ ಬಿಸ್ನೆಸ್ ಏನಾಗಿದೆ ಎಂದು ಎಕ್ಸ್ಕ್ಲೂಸಿವ್ ಆಗಿ ರಿವೀಲ್ ಮಾಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಅಫಿಷಿಯಲ್ ಆಗಿ ಡೇಟ್ ಮಾಡಿದ್ದಾರೆ. ಒಟ್ಟು 11 ಕೋಟಿ 25 ಲಕ್ಷ ರೂಪಾಯಿಗಳನ್ನು ಪಡೆದುಕೊಂಡಿದ್ದಾರಂತೆ ನಿರ್ಮಾಪಕ ಪುಷ್ಕರ್ ಅವರು. ಅವತಾರ ಪುರುಷ 2 ಸಿನಿಮಾದ ಸ್ಯಾಟಲೈಟ್ ಡಿಜಿಟಲ್ ರೈಟ್ಸ್ ಎಷ್ಟು ಕೋಟಿಗೆ ಮಾರಾಟವಾಗಿದೆ ಗೊತ್ತಾ? ಸ್ಯಾಟಲೈಟ್ ರೈಟ್ಸ್ ಸ್ಟಾರ್ ಸುವರ್ಣಗೆ 5 ಕೋಟಿ 75 ಲಕ್ಷ ರೂಪಾಯಿಗಳಿಗೆ ಮಾರಾಟವಾಗಿದೆಯಂತೆ. Digital rights OTT platform streaming rights Amazon ಪ್ರೈಮ್ಗೆ 3 ಕೋಟಿ ರೂಪಾಯಿಗಳಿಗೆ ಮಾರಾಟವಾಗಿದೆ ಅಂತೆ. ಹಿಂದಿ ಡಬ್ಬಿಂಗ್ ರೈಟ್ಸನ್ನು ಪ್ರತಿಷ್ಠಿತ ಹಿಂದಿ ಪ್ರೊಡಕ್ಷನ್ ಹೌಸ್ 2 ಕೋಟಿ ರೂಪಾಯಿಗಳನ್ನು ಕೊಟ್ಟು ಖರೀದಿಸಿದ. ಇತರೆ ಹಕ್ಕುಗಳಿಂದ 60 ಲಕ್ಷ ರೂಪಾಯಿ ಗಳಿಸಿದೆ ಅವತಾರ ಪುರುಷ 2 ಸಿನಿಮಾ. ಜಬರ್ದಸ್ತಾಗಿ 11 ಕೋಟಿ 25 ಲಕ್ಷ ರೂಪಾಯಿಗಳನ್ನು ಸಿನಿಮಾದ theatrical rights, distribution rights, satellite rights, dubbing ರೈಟ್ಸಿಂದ ಪಡೆದುಕೊಂಡಿದ್ದಾರೆ. ಇದು ಸ್ಯಾಂಡಲ್ವುಡ್ನ ಒಂದು ಉತ್ತಮ ಬೆಳವಣಿಗೆ ಸರಿ. ಕಳೆದ ಒಂದೂವರೆ ವರ್ಷದಿಂದ ಸ್ಯಾಂಡಲ್ವುಡ್ನಲ್ಲಿ ಯಾವುದೇ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳು ಬಂದಿಲ್ಲ. ಇದುವರೆಗೂ ಸಿನಿಮಾ ಮಾಡಿದ ನಿರ್ಮಾಪಕರು ಇದರಿಂದ ಕಂಗಾಲಾಗಿರೋದು ಸತ್ಯ. ಎಲ್ಲೋ ಒಂದೆರಡು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿದ್ದು ಬಿಟ್ಟರೆ ತೆರೆ ಕಂಡ ಬಹುತೇಕ ಸಿನಿಮಾಗಳು ನಿರ್ಮಾಪಕರಿಗೆ ನಷ್ಟ ತಂದೊಡ್ಡಿದ್ದೇ ಹೆಚ್ಚು. ಇದರ ನಡುವೆ ಶರಣ್ ಹಾಗೂ ಆಶಿಕಾ ರಂಗನಾಥ್ರವರ ಅವತಾರ ಪುರುಷ 2 ಸಿನಿಮಾ ನಿರ್ಮಾಪಕರಿಗೆ theatrical rights, distribution rights, digital ರೈಟ್ಸಿಂದ 11 ಕೋಟಿ 25 ಲಕ್ಷ ರೂಪಾಯಿಗಳನ್ನು ತಂದು ಕೊಟ್ಟಿದೆ ಅಂತೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates on Kannada film industry, tele subscribe to YouTube channel Sandalwood Duniya Plus. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್. ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ವಿಶಿಷ್ಟವಾದ ವಿಭಿನ್ನವಾದ ಪ್ರಯತ್ನದ ಸಿನಿಮಾ ಅವತಾರ್ ಪುರುಷ್ 2. ಅವತಾರ್ ಪುರುಷ 2 ಸಿನಿಮಾದಿಂದ ನಿರ್ಮಾಪಕರಿಗೆ ಜಬರ್ದಸ್ತಾದ ಲಾಭ ಬಂದಿದೆ ಅಂತ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಫಿಷಿಯಲ್ ಆಗಿ ಪೋಸ್ಟ್ ಮಾಡಿದ್ದಾರೆ. ಅವತಾರ ಪುರುಷ 2 ಸಿನಿಮಾದ ಪ್ರೊಡ್ಯೂಸರ್ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಸ್ಯಾಟಲೈಟ್ ರೈಟ್ಸ್ ಹಕ್ಕುಗಳು ದಾಖಲೆಯ ಮೊತ್ತಕ್ಕೆ ಮಾರಾಟವಾಗಿದೆ ಅಂತೆ. ಅವತಾರ ಪುರುಷ 2 ಸಿನಿಮಾದ digital rights, Hindi dubbing rights ಹಾಗೂ ಎಲ್ಲ ಹಕ್ಕುಗಳು ಸೇರಿ ಎಷ್ಟು ಕೋಟಿ ಲಾಭವನ್ನು ಪಡೆದಿದ್ದಾರೆ ಎಂಬ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಸಿನಿಮಾದ ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನ್ ರವರು ಬಹಿರಂಗ ಪಡಿಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ವಿಶಿಷ್ಟವಾದ ವಿಭಿನ್ನವಾದ ನಟ ಶರಣ್ ಹಾಗೂ ಸ್ಯಾಂಡಲ್ವುಡ್ನ ಗಾರ್ಜಿಯಸ್ ಬ್ಯೂಟಿ ಅಶಿಕಾ ರಂಗನಾಥ್ ರವರ ಕಾಂಬಿನೇಷನಲ್ಲಿ ಮೂಡಿ ಬಂದಿರುವ ಅವತಾರ ಪುರುಷ 2 ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಕಮಾಲ್ ಮಾಡುತ್ತದೆ.